ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ದೇವೇಗೌಡರು ಅಂತೂ ಇಂತೂ ತಮ್ಮ ಸಂಘಟನೆಯನ್ನ ಆರಂಭಿಸಿದ್ರು. ಅಂದ್ರೆ ಹಾಸನಕ್ಕೆ ಎಂಟ್ರಿ ಕೊಟ್ಟಾಯ್ತು. ದೇವೇಗೌಡರು ಹಾಸನಕ್ಕೆ ಎಂಟ್ರಿ ಕೊಡ್ಲಿಕ್ಕೆ ಕಾರಣ ಏನು? ಮೊನ್ನೆ ಚರ್ಚೆಯಾದ ಪ್ರಕಾರ ಏನು ಅಂತಂದ್ರೆ, ದೇವೇಗೌಡರು ಪಕ್ಷವನ್ನ ಕಟ್ಟಲಿಕ್ಕೆ ಎರಡ್ ಸಾವಿರದ ನಾಲ್ಕರಲ್ಲಿ ಏನ್ ಪಕ್ಷವನ್ನ ಕಟ್ಟಿದ್ರು ಅದೇ ಮಾದರಿಯಲ್ಲಿ ಪಕ್ಷವನ್ನ ಕಟ್ಟಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋ ಮಾತನ್ನ ನಾನು ನಿಮ್ಮ ಮುಂದಿಟ್ಟಿದ್ದೆ. ಆದ್ರೆ ಈಗ ಆ ವಿಚಾರ, ನಿನ್ನೆ ನಾವು ವಿಚಾರವನ್ನ ಬ್ರೇಕ್ ಮಾಡಿದ್ವಿ. ಇವತ್ತು ದೇವೇಗೌಡರು ಹಾಸನದಲ್ಲಿ ಸಂಘಟನೆಯನ್ನ ಮಾಡ್ಲಿಕ್ಕೆ ಇಳಿದಿದ್ದಾರೆ. ಅವರು ಅವರ ಪ್ಲಾನ್ ಪ್ರಕಾರ ಏನ್ ಬ್ಲೂ ಪ್ರಿಂಟ್ ಇತ್ತು, ಆ ಬ್ಲೂ ಪ್ರಿಂಟ್ ಪ್ರಕಾರ ದೇವೇಗೌಡರು ಎಲ್ಲಿ ಪಕ್ಷವನ್ನ ಬಿಟ್ಟು ಹೋಗ್ತಾರೋ ಅಲ್ಲಿಂದ ಪಕ್ಷ ಸಂಘಟನೆಯನ್ನ ಆರಂಭಿಸ್ಲಿಕ್ಕೆ ಅವರು ಪ್ಲಾನ್ ಮಾಡಿದ್ರು. ಹಾಗಾದ್ರೆ ದೇವೇಗೌಡರಿಗೆ ಹಾಸನಕ್ಕೆ ಯಾಕೆ ಬಂದ್ರು? ಯಾಕೆ ಹಾಸನದಲ್ಲೇ ಒಂದು ವಾರ ಇದ್ದು ನಾನು ಪಕ್ಷ ಸಂಘಟನೆಯನ್ನ ಮಾಡಿ ಎಲ್ಲವನ್ನೂ ಸರಿ ಮಾಡ್ತೇನೆ, ಹಾಸನದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಸೊಲ್ಯೂಷನ್ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಯಾಕೆ, ಅಂದ್ರೆ ಪಾರ್ಟಿ ಸಮಸ್ಯೆಗಳಿಗೆ ಸೊಲ್ಯೂಷನ್ ಕೊಡ್ತೇನೆ ಅಂತೇಳಿ ಯಾಕೆ ಹಾಸನಕ್ಕೆ ಬಂದು ಕೂತಿದ್ದಾರೆ? ಒಂದು ವಾರ ಹಾಸನದಲ್ಲಿ ಸಂಘಟನೆಯನ್ನ ಮಾಡ್ತೀನಿ ಅಂತ ಯಾಕೆ ಹೇಳ್ತಿದ್ದಾರೆ? ಹಾಗಾದ್ರೆ ಹಾಸನದಲ್ಲಿ ಯಾರಾದ್ರೂ ಪಕ್ಷವನ್ನ ಬಿಟ್ಟು ಹೋಗ್ತಾರಾ? ಹಾಗಾದ್ರೆ ಯಾರು ಹೋಗ್ತಾರೆ? ಯಾವ ಪಕ್ಷಕ್ಕೆ ಹೋಗ್ತಾರೆ? ಅವ್ರೇನಾದ್ರು ಒಂದ್ ವೇಳೆ ಪಕ್ಷವನ್ನ ಬಿಟ್ಟು ಹೋಗಿ ಅಲ್ಲಿ ಉಪಚುನಾವಣೆ ಆದ್ರೆ ಅಲ್ಲಿಂದ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಮಾಡ್ತಾರ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಹಾಸನದಲ್ಲಿ ದೇವೇಗೌಡರು ನಿನ್ನೆ ಹಾಸನಕ್ಕೆ ಬಂದು ಬೀಡ್ಬಿಟ್ಟಿದ್ದಾರೆ. ಹಾಸನದಲ್ಲಿ ಒಂದು ವಾರಗಳ ಕಾಲ ನಾನು ಹಾಸನದಲ್ಲಿದ್ದು ಪಕ್ಷ ಸಂಘಟನೆಯನ್ನ ಮಾಡ್ತೀನಿ, ಪಕ್ಷದ ಒಳಗಿದೆಯಲ್ಲ ಏನೆಲ್ಲ ಸಮಸ್ಯೆಗಳಿದೆ ಆ ಎಲ್ಲ ಸಮಸ್ಯೆಗೆ ಸೊಲ್ಯೂಷನ್ ಕೊಡ್ತೇನೆ ಅನ್ನೋ ತೀರ್ಮಾನವನ್ನ ಕೈಗೊಂಡು ಹಾಸನಕ್ಕೆ ಬಂದು ಇಳಿದಿದ್ದಾರೆ. ಸೊ ಹಾಸನದಿಂದ ಯಾಕೆ ಇವರು ಪಕ್ಷ ಸಂಘಟನೆಯನ್ನು ಆರಂಭಿಸಿದ್ರು? ಯಾವ ಕಾರಣಕ್ಕೆ ಅಂದ್ರೆ, ಏನು ಯಾರು ಪಕ್ಷವನ್ನ ಬಿಟ್ಟು ಹೋಗ್ತಾರೋ ಅವರ ಕ್ಷೇತ್ರದಲ್ಲಿ ನಿಂತು ನಾನು ಸಂಘಟನೆಯನ್ನ ಮಾಡ್ತೀನಿ ಅನ್ನೋ ಮಾತುಗಳನ್ನ ಆಡಿದ್ರು ದೇವೇಗೌಡರು. ಸೊ ಹಾಗಾದ್ರೆ ಈಗ ಹಾಸನದಲ್ಲಿ ಯಾರು ಪಕ್ಷವನ್ನ ಬಿಡ್ತಿದ್ದಾರೆ? ಯಾರು ಪಕ್ಷವನ್ನ ಬಿಟ್ಟು ಜೆ ಡಿ ಎಸ್ಗೆ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಮನೆಗೆ ಕಾಲಿಡ್ತಾ ಇದ್ದಾರೆ? ನಾವು ಈ ಮೊದಲೇ ಹೇಳಿದ್ವಿ, ಹಾಸನದಲ್ಲಿ ಅರ್ಕ ಏನು ಅರ್ಕಲ್ಗೂಡು ಕ್ಷೇತ್ರದ ಶಾಸಕ ಎ ಮಂಜು ಇದ್ದಾರಲ್ಲ, ಎ ಮಂಜು ಬಹುತೇಕ ಪಕ್ಷವನ್ನ ಬಿಡ್ತಾರೆ ಅಂತ. ಬಹುತೇಕ ಎ ಮಂಜು ಅವರು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ ಅಂತ. ಕಾರಣ ಏನಂತಂದ್ರೆ, ಎ ಮಂಜು ಅವರು ಅವ್ರ ಮಗ ಈಗಾಗಲೇ ಕೊಡಗು ಕ್ಷೇತ್ರದಲ್ಲಿ ಶಾ ಕಾಂಗ್ರೆಸ್ ಇಂದ ಶಾಸಕರಾಗಿದ್ದಾರೆ. ಸೊ ಹಾಗಾಗಿ ಅವರ ಆಪರೇಷನ್ ಸುಲಭ, ಅವ್ರನ್ನ ಸುಲಭವಾಗಿ ಕಾಂಗ್ರೆಸ್ಗೆ ಕರ್ಕೊಬರ್ಬೋದು. ಜೊತೆಗೆ ಅವರು ಕೂಡ ಕಾಂಗ್ರೆಸ್ಗೆ ಬರೋದಕ್ಕೆ ಇಂಟ್ರೆಸ್ಟ್ ಆಗಿದ್ದಾರೆ. ಸೊ ಹಾಗಾಗಿ ಜೆ ಡಿ ಎಸ್ಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಎ ಮಂಜು ಅವರು ಕೈ ಕೊಡ್ತಾರೆ ಗ್ಯಾರಂಟಿ. ಅವರು ಈಗಿಲ್ಲ ಅಂದ್ರೂ ಕೂಡ ಮುಂದಿನ ಚುನಾವಣೆಗಾದ್ರೂ ಕೂಡ ಅವರು ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನ ಮಾಡ್ತಾರೆ ಅಂತ. ಕಾಂಗ್ರೆಸ್ಗೆ ಕೂಡ ಅರ್ಕಲ್ಗೂಡಲ್ಲಿ ಹೇಳ್ಕೊಳ್ತಕ್ಕಂಥ ಅಭ್ಯರ್ಥಿ ಇಲ್ಲ. ಅಲ್ಲಿ ಕಳೆದ ಬಾರಿ ಶ್ರೀಕಾ ಶ್ರೀಧರ್ ಅವ್ರು ನಿಂತಿದ್ರು, ನಂತರ ಕೃಷ್ಣೇಗೌಡರು ಇದ್ದಾರೆ. ಬಟ್ ಇವ್ರು ಯಾರು ಕೂಡ ಎ ಮಂಜು ವಿರುದ್ಧ ಸ್ಪರ್ಧೆ ಮಾಡಿ ಗೆಲ್ಲುವಷ್ಟು ಸ್ಟ್ರೆಂತ್ಫುಲ್ ಕ್ಯಾಂಡಿಡೇಟ್ಸ್ ಅಲ್ಲ, ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ ಅಲ್ಲ. ಎ ಮಂಜು ಎದುರಿಗೆ ನೋಡಿದ್ರೆ ಇವರು ಅಷ್ಟೊಂದು ಶಕ್ತಿಯುತವಾಗಿ ಫೈಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವ್ರು. ಇನ್ನು ಎ ಟಿ ಆರ್ ಅವರು ಅವರು ಜೆ ಡಿ ಎಸ್ ಅಲ್ಲಿ ಇದ್ರು, ಅವ್ರಿಗೆ ಬಿಜೆಪಿಯನ್ನು ಸೇರ್ಪಡೆಗೊಂಡಿದ್ದಾರೆ. J D S BJP ಕಾಂಪ್ರೋ ಆಗಿರೋದ್ರಿಂದ ಒಂದು ರೀತಿ ಮೂಲೆ ಗುಂಪು ಅವರು ರಾಜಕೀಯವಾಗಿ ಸಂಪೂರ್ಣವಾಗಿ ಅಂತ್ಯ ಆದ್ರು ಅಂತ ಮಾತನಾಡ್ತಿದ್ದಾರೆ.
ಜೊತೆಗೆ ಬಿಜೆಪಿ ಅಲ್ಲಿ ಅಷ್ಟೊಂದು ಗೆಲುವಿನ ದಡಸೇರುವಂತ ಮತಗಳು ಅರ್ಕಲ್ಗೂಡಲ್ಲಿಲ್ಲ. ಸೊ ಹಾಗಾಗಿ ಇಲ್ಲಿ ಎ ಮಂಜುನ್ನ ಕರ್ಕೊಂಡು ಬರೋದ್ರಿಂದ, ಎ ಮಂಜು ಅವ್ರನ್ನ ಕರ್ಕೊಂಡು ಬರೋದ್ರಿಂದ ಕಾಂಗ್ರೆಸ್ಗೆ ಅನುಕೂಲ, ಕಾಂಗ್ರೆಸ್ಗೆ ಅನುಕೂಲ. ಅಲ್ಲಿ ಎ ಮಂಜು ಅವರು ಕಾಂಗ್ರೆಸ್ ಅಲ್ಲೇ ಇದ್ದವರು, ಅದಕ್ಕಿಂತ ಮೊದಲು ಬಿಜೆಪಿಯಲ್ಲಿದ್ರು, ಬಿಜೆಪಿಯ ನಂತರ ಅವ್ರು ಕಾಂಗ್ರೆಸ್ಸಿಗೆ ಬಂದ್ರು. ಮೊದಲ ಬಾರಿಗೆ ಎ ಮಂಜು ಬಿಜೆಪಿಯ ಚಿಹ್ನೆಯಡಿ ಸ್ಪರ್ಧೆ ಮಾಡಿ ಗೆಲುವನ್ನು ದಾಖಲಿಸಿ ಶಾಸಕರಾಗ್ತಾರೆ. ಆಗ ವಿಜಯ್ ಮಲ್ಯ ಅವರಿಗೆ ಮತ ಹಾಕಿ ನೈನ್ಟಿ ನೈನ್ ಅಲ್ಲಿ ಏನು ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇರ್ತಾರೆ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ವಿಜಯ್ ಮಲ್ಯ ಅವರಿಗೆ ಓಟ್ ಹಾಕುವ ಮುಖಾಂತರ ಪಕ್ಷವನ್ನ ಬಿಟ್ಟು ಅವರು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ. ಅಲ್ಲಿಂದ ಕಳೆದ ಎಂ ಪಿ ಚುನಾವಣೆವರೆಗೂ ಕೂಡ ಅವರು ಕಾಂಗ್ರೆಸ್ ಅಲ್ಲೇ ಇರ್ತಾರೆ. ಆದ್ರೆ ಕಳೆದ ಯಾವ ಜೆ ಡಿ ಎಸ್ ಕಾಂಗ್ರೆಸ್ ಹೊಂದಾಣಿಕೆ ಮಾಡಿಕೊಂಡು ಎಂ ಪಿ ಚುನಾವಣೆಯನ್ನು ಎದುರಿಸುತ್ತೋ ಆ ಚುನಾವಣೆಯಲ್ಲಿ ಅವರು ಪಕ್ಷವನ್ನ ಬಿಟ್ಟು ಬಿಜೆಪಿ ಸೇರ್ಪಡೆಗೊಳ್ತಾರೆ. ನಂತರ ಬಿಜೆಪಿಯನ್ನ ಬಿಟ್ಟು ಜೆ ಡಿ ಎಸ್ ಸೇರ್ಪಡೆಗೊಂಡಿದ್ರು. ಕಳೆದ ಬಾರಿ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲ್ಲ ಅಂತ ಗೊತ್ತಾಗಿ ಅವರು ಜೆ ಡಿ ಎಸ್ ಸೇರ್ಪಡೆಗೊಂಡ್ರು. ನಂತರ ಈಗ ಅವರು ಮತ್ತೆ ಪುನಃ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ. ಅಂದ್ರೆ ಅವರು ಜ ಜೆ ಡಿ ಎಸ್ಗೆ ಹೋಗೋದಕ್ಕಿಂತ ಮೊದಲು ಕಾಂಗ್ರೆಸ್ ಮನೆಯ ಕಾಂಗ್ರೆಸ್ ಮನೆಯ ಅಂಗಳದಲ್ಲಿ ತುಂಬಾ ಹೋರಾಟವನ್ನ ಮಾಡಿದ್ರು, ಬಿ ಫಾರ್ಮ್ ತಗೊಳ್ಳೇಬೇಕು ಅಂತ. ಬಟ್ ಆಗ ಅವ್ರಿಗೆ ಬಿ ಫಾರ್ಮ್ ಸಿಗ್ಲಿಲ್ಲ. ಸೊ ಹಾಗಾಗಿ ಅನಿವಾರ್ಯವಾಗಿ ಜೆ ಡಿ ಎಸ್ ಇಂದ ಟಿಕೆಟ್ ತಾಡ್ ಸ್ಪರ್ಧೆಯನ್ನ ಮಾಡಿ ಗೆಲುವನ್ನು ದಾಖಲಿಸಿದ್ರು. ಸೊ ಕಳೆದ ಬಾರಿ ಎ ಮಂಜು ಅವರು ಯಾವುದೇ ಪಕ್ಷದಿಂದ ನಿಂತ್ಕೊಂಡ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ಇತ್ತು. ಸೊ ಹಾಗಾಗಿ ಈಗ ಎ ಮಂಜು ಅವರು ಅಲ್ಲಿ ಬಹುತೇಕ ಪಕ್ಷವನ್ನ ಬಿಡ್ತಾರೆ, ಬಹುತೇಕ ಅವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ ಅನ್ನೋ ವಿಚಾರ ಚರ್ಚೆಯಲ್ಲಿದೆ. ಸೊ ಹಾಗಾಗಿ ದೇವೇಗೌಡರು ಈಗ ಹಾಸನದಲ್ಲಿ ಬೀಡು ಬಿಟ್ಟಿದ್ದಾರೆ. ಒಂದ್ ವೇಳೆ ಏನಾದ್ರೂ ಎ ಮಂಜು ಅವರು ರಾಜೀನಾಮೆಯನ್ನ ಕೊಟ್ರೆ ಆ ಕ್ಷೇತ್ರವನ್ನ ನಾವು ಗೆಲ್ಲೇಬೇಕು. ಯಾಕೆಂದ್ರೆ ಹಾಸನ ಅಂದ್ರೆ ಜೆ ಡಿ ಎಸ್ಗೆ ಅಷ್ಟೊಂದು ಕಷ್ಟ ಅಲ್ಲ ಜೆ ಡಿ ಎಸ್ ಗೆಲ್ಲಿಸ್ಕೊಳ್ತಕ್ಕಂಥದ್ದು. ಹಾಸನದಲ್ಲಿ ದೇವೇಗೌಡರು ಸ್ವತಃ ಫೀಲ್ಡ್ ಸಂಘಟನೆಯನ್ನ ಮಾಡಿದ್ರೆ ಜೆ ಡಿ ಎಸ್ ಗೆಲ್ಲಿಸ್ಕೊಳ್ಳೋದು ಸುಲಭ. ಆದ್ರೆ ಇತ್ತೀಚಿನ ಬೆಳವಣಿಗೆಗಳಿದ್ದಾವಲ್ಲ, ಎರಡ್ ಸಾವಿರ ಪೆನ್ ಡ್ರೈವ್ ಇತ್ತಲ್ಲ, ಎರಡ್ ಸಾವಿರ ವಿಡಿಯೋಗಳಿದ್ದಾವಲ್ಲ, ಆ ಎರಡ್ ಸಾವಿರ ವಿಡಿಯೋ ಹಗರಣ ಇದೆಯಲ್ಲ, ಆ ವಿಡಿಯೋ ಹಗರಣ ದೇವೇಗೌಡರ ದೇವೇಗೌಡರಿಗೆ ದೇವೇಗೌಡರ ಪಕ್ಷಕ್ಕೆ ಕೈ ಕೊಟ್ಟರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ಅಚ್ಚರಿ ಯಾಕೆಂತಂದ್ರೆ ಇತ್ತೀಚೆಗೆ ಮಹಿಳೆಯರು ಹಾಸನದಲ್ಲಿ ಜೆ ಡಿ ಎಸ್ ಇಂದ ದೂರ ಆಗ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾರಣ ಏನಂದ್ರೆ ಅವರ ಬ್ರಹ್ಮ ರಾಕ್ಷಸ ಮೊಮ್ಮಗ ಇದ್ನಲ್ಲ, ಆ ಬ್ರಹ್ಮ ರಾಕ್ಷಸನಿಂದಾಗಿ ಸೊ ಪಕ್ಷದಿಂದ ಜನಗಳು ದೂರ ಉಳಿತಿದ್ದಾರೆ ಮತದಾರರು. ಮಹಿಳಾ ಮತದಾರರಂತೂ ತೀರಾ ಜೆ ಡಿ ಎಸ್ ಅಂತ ಅಂದ್ರೆ ಭಯ ಬೀಳೋ ಸ್ಥಿತಿಗೆ ಬಂದ್ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ದೇವೇಗೌಡರು ಅದಕ್ಕೆಲ್ಲ ಒಂದು ಪರಿಹಾರವನ್ನ ಕಂಡುಹಿಡಿಯೋ ನಿಟ್ಟಿನಲ್ಲಿ ಹಾಸನಕ್ಕೆ ಬಂದು ಒಂದು ವಾರ ನಾವು ಸಂಘಟನೆಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಒಂದು ವಾರ ಸಂಘಟನೆಯನ್ನ ಮಾಡಿದ್ರೆ ಈಗ ಆಗಿರ್ತಕ್ಕಂಥ ನಷ್ಟ ಎಲ್ಲ ಪರಿಹಾರ ಮಾಡ್ಲಿಕ್ಕೆ ಆಗ್ತದಾ? ಈಗ ಏನ್ ಎರಡ್ ಸಾವಿರ ಹೆಣ್ಣು ಮಕ್ಕಳ ಮಾನವನ್ನ ಹರಣ ಮಾಡಿದ್ದಾನೆ, ಅದನ್ನ ಸರಿ ಮಾಡ್ಲಿಕ್ಕೆ ಆಗುತ್ತಾ ದೇವೇಗೌಡರ ಕೈಲಿ? ಸೊ ಈಗೇನು ಬಂದು ಕೂತಿದ್ದಾರೆ. ಈಗ ಈ ಮೊಮ್ಮಕ್ಕಳುಗಳ ಕತೆ ಮುಗೀತು. ಏನು ರೇವಣ್ಣನ ಎರಡು ಮಕ್ಕಳಿದ್ರಲ್ಲ, ಒಬ್ಬ ಈಗ ಆಲ್ರೆಡಿ ಜೈಲಲ್ಲಿದ್ದಾನಲ್ಲ ಪ್ರಜ್ವಲ್ ರೇವಣ್ಣ, ಮತ್ತೊಬ್ಬ ಸೂರಜ್ ರೇವಣ್ಣ, ಇಬ್ರು ಕೂಡ ಲೈಂಗಿಕ ಹಗರಣದಲ್ಲಿ ಸಿಕ್ಕಿ ಹಾಕೊಂಡು ಜೈಲಿಗೆ ಒಬ್ಬ ಒಬ್ಬ ಜೈಲಿಂದ ಹೊರಗಡೆ ಬಂದಿದ್ದಾನೆ, ಇನ್ನೊಬ್ಬ ಜೈಲೊಳಗಿದ್ದಾನೆ. ಈಗ ಇವರಿಬ್ಬರ ಇಬ್ಬರ ಕತೆ ನಂಬ್ಕೊಂಡ್ರೆ ಆಗಲ್ಲ, ಇವರಿಬ್ಬರ ಕತೆ ಮುಗೀತು. ಬಟ್ ಅಷ್ಟಕ್ಕೆ ಕೈ ಬಿಟ್ರೆ ಹಾಸನ ಕೈ ಬಿಟ್ಟು ಹೋಗುತ್ತೆ ಅಂತ ದೇವೇಗೌಡರಿಗೆ ಗೊತ್ತು. ಸೊ ಹಾಗಾಗಿ ಈಗ ಅಲ್ಲಿಗೆ ಮತ್ತೊಂದು ಕುಡಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕು. ಏನಾದ್ರೂ ಮಾಡಿ ನಿಖಿಲ್ಗೆ ಒಂದು ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳ್ಬೇಕು. ಸೊ ಆ ಕಾರಣಕ್ಕೆ ಈಗ ದೇವೇಗೌಡರು ಹಾಸನಕ್ಕೆ ಬಂದು ಕೂತಿದ್ದಾರೆ. ಒಂದು ವೇಳೆ ಏನಾದರೂ ಎ ಮಂಜು ಅವರು ರಾಜೀನಾಮೆಯನ್ನ ಕೊಟ್ಟು ಉಪಚುನಾವಣೆ ಆದ್ರೆ ಅಲ್ಲಿ ನಿಂತು ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸ್ಕೊಂಡು ಹಾಸನದಲ್ಲಿ ತನ್ನ ಹಿಡಿತವನ್ನ ಬಿಗಿಗೊಳಿಸ್ಬೇಕು. ಈಗ ಅಯ್ಯೋ ಅವ್ರನ್ನ ಅವರು ಅವ್ರನ್ನ ಬಿಟ್ಟಾಯ್ತು, ಈಗ ರೇವಣ್ಣ ಪ್ರಜ್ವಲ್ ರೇವಣ್ಣ ಹತ್ರ ಸೇರ್ಸಲ್ಲ, ರೇವಣ್ಣನ ಫ್ಯಾಮಿಲಿಯನ್ನು ದೂರ ಇಟ್ಟಿದೀವಿ ಅಂತ ಏನೋ ಒಂದು ಡ್ರಾಮಾವನ್ನ ಮಾಡಿ ಹಾಸನವನ್ನ ಪುನಃ ತನ್ನ ಕಬ್ಜಕ್ಕೆ ತೆಗೆದುಕೊಳ್ಬೇಕು ಅನ್ನೋ ವಿಚಾರದಿಂದ ದೇವೇಗೌಡರು ಇವಾಗ ಹಾಸನಕ್ಕೆ ಬಂದು ಕೂತಿದ್ದಾರೆ. ಸೊ ಈಗ ಇವರ ಉದ್ದೇಶ ಏನಂದ್ರೆ, ಈಗ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಬಂದು ಅರ್ಕಲ್ಗೂಡಲ್ಲಿ ಚುನಾವಣೆಗೆ ನಿಲ್ಲಿಸಿ ಉಪಚುನಾವಣೆಯಾಗಿ ಎ ಮಂಜು ಅವರು ಏನಾದ್ರು ಒಂದ್ ವೇಳೆ ಬಿಟ್ಟು ಹೋಗೋದಾದ್ರೆ ಆ ಕ್ಷೇತ್ರವನ್ನ ಗಟ್ಟಿ ಮಾಡ್ಕೋಬೇಕು. ಅವ್ರು ಹೋಗೋದಕ್ಕಿಂತ ಮೊದಲೇ ಆ ಕ್ಷೇತ್ರಕ್ಕೆ ಎಂಟ್ರಿ ಎಂಟ್ರಿ ಆಗಿಬಿಟ್ರೆ ಅವ್ರಿಗೆ ಒಂಥರ ಭಯ ಬೀಳ್ತಾರೆ, ಅಯ್ಯೋ ಬಿಟ್ಟು ಹೋಗೋದು ಬೇಡವಪ್ಪ, ಒಂದ್ ವೇಳೆ ದೇವೇಗೌಡರು ಬಂದು ಕೂತ್ಬಿಟ್ಟವ್ರೆ, ನನ್ನ ಸೋಲಿಸ್ಬಿಟ್ರೆ, ಚುನಾವಣೆ ನಾನು ಸೋತ್ಬಿಟ್ರೆ ನಮ್ಮ ಭಯ ಆರಂಭ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಈಗ ದೇವೇಗೌಡರು ಅಲ್ಲಿ ಬಂದು ಕೂತಿದ್ದಾರೆ. ಎರಡರ ಏನಾದರೂ ಆಗ್ಬೋದು. ಒಂದ್ ವೇಳೆ ಬಿಟ್ಟೋದ್ರು ಕೂಡ ನಿಖಿಲ್ ಕುಮಾರಸ್ವಾಮಿಯನ್ನು ನಿಲ್ಲಿಸಿ ಗೆಲ್ಲಿಸ್ಕೊಳ್ಳೋದು, ಒಂದ್ ವೇಳೆ ಬಿಡಿ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಅಡ್ಡಿ ಇಲ್ಲ. ಈಗ ಹೋಗ್ಲಿಲ್ಲ ಅಂದ್ರೆ ಗ್ಯಾರಂಟಿ ಅವರು ಎರಡ್ ಸಾವಿರ ನೆಕ್ಸ್ಟ್ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಆ ಕ್ಷೇತ್ರ ಅವ್ರು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತಾರೆ ಅಂತ ಬಹುತೇಕ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಈಗಲೇ ಅಲ್ಲಿ ಗೂಟ ಹೊಡ್ಕೊಂಡು ಕೂತ್ಕೊಂಡು ಸಂಘಟನೆಯನ್ನ ಮಾಡಿದ್ರೆ ಮೊಮ್ಮಗನಿಗೆ ಒಂದು ಕ್ಷೇತ್ರವನ್ನು ಕೊಡಿಸ್ಬೋದು. ಒಂದ್ ವೇಳೆ ಮೊಮ್ಮಗ ಆ ಕ್ಷೇತ್ರದಲ್ಲಿ ಏನಾದ್ರು ಸೋಲ್ತಾನೆ ಅಂದ್ರೆ ನೆಕ್ಸ್ಟ್ ಎಂ ಪಿ ಇದ್ದೇ ಇದೆ. ಇದನ್ನು ಹೊಸ್ತಲ್ವಲ್ಲ ಅವನಿಗೆ, ನಿಖಿಲ್ ಕುಮಾರಸ್ವಾಮಿಗೆ. ಮಂಡ್ಯದಲ್ಲಿ ಸೋತ ರಾಮನಗರಕ್ಕೆ ಹೋದ, ರಾಮನಗರದಲ್ಲಿ ಸೋತ ಚನ್ನಪಟ್ಟಣಕ್ಕೆ ಬಂದ, ಈಗ ಅಲ್ಲಿಂದ ವಾಪಸ್ ಹಾಸನಕ್ಕೆ ಬಂದು ಅರ್ಕಲ್ಗೂಡಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು ಕೂಡ ಅಚ್ಚರಿ ಏನೇನು ಪಡಬೇಕಾಗಿಲ್ಲ. ಇದನ್ನು ಆಶ್ಚರ್ಯಕರ ವಿಚಾರ ಅಲ್ಲ. ಒಟ್ಟಾರೆ ದೇವೇಗೌಡರಿಗೆ ತಾನು ಸಾಯೋದ್ರೊಳಗಾಗಿ ತನ್ನ ಮೊಮ್ಮಗನಿಗೆ ಒಂದು ಕ್ಷೇತ್ರವನ್ನು ಹುಡುಕೊಡ್ಬೇಕು, ಅವನ ರಾಜಕೀಯ ಭವಿಷ್ಯವನ್ನ ಭದ್ರ ಮಾಡಬೇಕು. ಯಾಕೆಂದ್ರೆ ಈಗ ಇದ್ದಂಥ ಇಬ್ರು ಕೂಡ ಅವರು ಮುಗ್ದೋಯ್ತು, ಅವರಿಬ್ರು ರಾಜಕೀಯ ಭವಿಷ್ಯವನ್ನ ಖತಮ್ ಆಗೋಯ್ತು. ಈಗಿನ ಉಳಿದಿರ್ತಕ್ಕಂಥ ಇದ್ದಿದ್ರಲ್ಲಿ ಒಂಚೂರು ಪರ್ವೇ ಇಲ್ಲಪ್ಪ. ಸೊ ಬೇರೆ ಯಾವುದೇ ವಿಷಯ ಇದ್ರು ಇಂಥ ವಿಚಾರಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಯಾರು ಮಾತನಾಡುವಂತಿಲ್ಲ. ಸೊ ಹಾಗಾಗಿ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಂಡ್ಬಂದು ಹಾಸನಕ್ಕೆ ಬಿಟ್ಟು ದೇವೇಗ ರೇವಣ್ಣ ಫ್ಯಾಮಿಲಿಯಿಂದ ಕ್ಷೇತ್ರವನ್ನು ದೂರ ಮಾಡಿಬಿಟ್ರೆ ಆಟೋಮೆಟಿಕ್ ಆಗಿ ಮೊದಲೇ ಏನು ಹಳೇ ಹಿಡ್ತಾ ಇತ್ತು ಹಾಸನದಲ್ಲಿ, ಆ ಹಿಡಿತವನ್ನ ಸಾಧಿಸ್ಬೋದು, ಅದೇ ಬಿಗಿ ಹಿಡಿತವನ್ನ ಸಾಧನೆ ಮಾಡ್ಬೋದು ಅನ್ನೋ ಕಾರಣದಿಂದ ದೇವೇಗೌಡರು ಹೊಸ ತಂತ್ರದೊಂದಿಗೆ ಹಾಸನಕ್ಕೆ ಎಂಟ್ರಿ ಆಗಿದ್ದಾರೆ. ಮೊದಲು ಒಂದು ವಾರ ಹಾಸನದ ಸಂಘಟನೆಯನ್ನ ಮಾಡಿ ನಂತರ ಯಾವ್ಯಾವ ಕ್ಷೇತ್ರಗಳನ್ನ ಗೆಲ್ಬಹುದು. ಈಗಾಗಲೇ ಎಚ್ ಡಿ ಕೋಟೆಯಲ್ಲಿ ಒಂದು ಮೀಟಿಂಗ್ ಆಗಿ ಅಲ್ಲಿ ಏನ್ ಬಿಟ್ಟೋಗಿದ್ರು ಅವ್ರನ್ನ ವಾಪಸ್ ಪಕ್ಷಕ್ಕೆ ಕರ್ಕೊಬರ್ತಕ್ಕಂಥ ಕೆಲಸ ಆಗ್ತಾ ಇದೆ ಎಚ್ ಡಿ ಕೋಟೆಯಲ್ಲಿ. ಸೊ ಹಾಗೆ ಎಲ್ಲೆಲ್ಲಿ J D S strong candidate ಪಕ್ಷವನ್ನು ಬಿಟ್ಟಿದ್ದಾರೆ ಅವ್ರನ್ನೆಲ್ಲ ವಾಪಸ್ ಕರ್ಕೊಬಂದು ಪಕ್ಷವನ್ನ ಸಂಘಟನೆ ಮಾಡಿ ಪುನಃ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತಕ್ಕಂಥ ಯೋಜನೆಯನ್ನ, ಬ್ಲೂ ಪ್ರಿಂಟ್ ಅನ್ನ ದೇವೇಗೌಡರು ರೆಡಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದರಲ್ಲಿ ದೇವೇಗೌಡ ಅಂಡ್ ಫ್ಯಾಮಿಲಿ ಸಕ್ಸಸ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.